ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಸುನಯನ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯೆ. ಇವತ್ತಿನ ಸಂಚಿಕೆಯಲ್ಲಿ ತುಂಬ ಜನರನ್ನ ಕಾಡ್ತಿರುವಂತಹ ಒಂದು ಕಾಯಿಲೆ ಅಧಿಕ ರಕ್ತದ ಒತ್ತಡ. ಇದನ್ನ ನಾವು ಬಹಳ ಸೀರಿಯಸ್ ಆಗಿ ಕನ್ಸಿಡರ್ ಮಾಡಬೇಕಾದಂತಹ ಒಂದು ಕಾಯಿಲೆ. ಇದರ ಬಗ್ಗೆ ನಾನು ವಿವರಿಸ್ತಾ ಹೋಗ್ತೇನೆ. ಅದು ಅಲ್ಲದೆ ಇದಕ್ಕೆ ನಮ್ಮ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯಲ್ಲಿ ಯಾವ ರೀತಿಯಲ್ಲಿ ಶಾಶ್ವತವಾಗಿ ಅದನ್ನು ರಿವರ್ಸ್ ಮಾಡಬಹುದು, ಯಾವ ರೀತಿಯಲ್ಲಿ ಅದನ್ನು ಪ್ರಿವೆಂಟ್ ಮಾಡಬಹುದು ಮುಂದೆ ಬರದ ಹಾಗೆ, ಅಥವಾ ಬಂದರೂ ಅದನ್ನು ಒಂದು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಗ್ರೇಡ್ 1 ಅಥವಾ ಗ್ರೇಡ್ 2 ಅಲ್ಲಿದ್ರೆ ಯಾವ ರೀತಿ ಅದನ್ನು ರಿವರ್ಸ್ ಮಾಡ್ಬೋದು ಅನ್ನುವಂಥದ್ದನ್ನು ವಿವರಿಸ್ತಾ ಹೋಗ್ತೇನೆ. ಈ ಅಧಿಕ ರಕ್ತದೊತ್ತಡ ಅಂದ್ರೆ ಹೈಪರ್ ಟೆನ್ಷನ್ ಅಂತ ಹೇಳ್ತಾರೆ. ಸಾಧಾರಣವಾಗಿ ಎಲ್ಲರೂ ಹೇಳುದು BP ಇದೆ, ನಂಗೆ BP ಇದೆ ಅಂತ. ಬ್ಲಡ್ ಪ್ರೆಷರ್ ಕಾಮನ್ ಆಗಿ ಎಲ್ಲರಿಗೂ ಇದ್ದೇ ಇರ್ತದೆ. ಹೈ ಆದಾಗ ಅದು ಪ್ರಾಬ್ಲಮ್ ಆಗ್ತದೆ. ಅದು ನಮ್ಮ ಬ್ಲಡ್ ವೆಸಲ್ಸ್ ಅಥವಾ ರಕ್ತನಾಳಗಳ ಮೇಲೆ ತುಂಬಾ ಒತ್ತಡ ಹಾಕಿ ರಕ್ತನಾಳಗಳನ್ನ ಡ್ಯಾಮೇಜ್ ಮಾಡ್ತದೆ. ಹಾಗಾಗಿ ಅಧಿಕ ರಕ್ತದೊತ್ತಡ ಅನ್ನುವಂಥದ್ದು ಒಂದು ಸೈಲೆಂಟ್ ಕಿಲ್ಲರ್ ಅಂತ ಹೇಳಬಹುದು. ಅಧಿಕ ರಕ್ತದೊತ್ತಡ ಅಂದ್ರೆ ಅದು ರಕ್ತದ ಒತ್ತಡ ಒಂದು ನಿರ್ದಿಷ್ಟವಾದಂತಹ ಒಂದು ಇದರಲ್ಲಿ ಇರಬೇಕು, ಪ್ರಮಾಣದಲ್ಲಿ ಇರಬೇಕು ರಕ್ತನಾಳಗಳ ಒಳಗೆ. ಈ ರಕ್ತನಾಳಗಳ ಒಳಗೆ ಇರುವಂತಹ ಒಂದು ಪ್ರೆಷರ್ ಹೆಚ್ಚಾದಾಗ ಅಲ್ಲಿ ಸಮಸ್ಯೆ ಬರುವಂಥದ್ದು, ಅದು ಅಧಿಕ ರಕ್ತದೊತ್ತಡ ಅಂತ ಕನ್ಸಿಡರ್ ಮಾಡಲ್ಪಡ್ತದೆ. ಅಧಿಕ ರಕ್ತದೊತ್ತಡ ಅಂದ್ರೆ ರಕ್ತದ ಒತ್ತಡ ಅನ್ನುವಂಥದ್ದು ಯಾವ ರೀತಿ ಜನರೇಟ್ ಆಗ್ತದೆ ದೇಹದಲ್ಲಿ, ಅದು ಏನು ಅನ್ನುವಂಥದ್ದನ್ನ ನಿಧಾನವಾಗಿ ಈಗ ನೋಡ್ತಾ ಹೋಗುವ, ಒನ್ ಬೈ ಒನ್. ಈಗ ಸಿಸ್ಟಾಲಿಕ್ ಮತ್ತೆ ಡಯಾಸ್ಟೋಲಿಕ್ ಅಂತ ಎರಡು ಹೇಳ್ತಾರೆ. 120/80 ಅನ್ನುವಂಥದ್ದು ಒಂದು ಕಾಮನ್ ನಂಬರ್ ನೀವು ಕೇಳಿರುವಂಥದ್ದು. BP normal ಆಗಿದೆ, 120/80 ಇದೆ ಅಂತ ಹೇಳ್ತಾರೆ. ಈ 120 ಅಂದ್ರೆ ಏನು, 80 ಅಂದ್ರೆ ಏನು? ಮಿಲಿಮೀಟರ್ ಮರ್ಕ್ಯೂರಿ ಲೆವೆಲ್ mmHg ಅಂತ ಬರೀತಾರೆ ಅದನ್ನ. ಅದು ಈ ನಮ್ಮ ಹೃದಯ ಸಂಕುಚಿತ ಮತ್ತೆ ವಿಕಸಿತ ಹಾಗೆ ಆಗ್ತಾನೆ ಇರ್ತದಲ್ವ, ಲಬ್ ಡಬ್ ಅಂತ. ಆ ಸಂಕೋಚ ಆಗುವಾಗ ಹೃದಯ ಹಿಂಡಿದಾಗೆ ಆದಾಗ ಅಲ್ಲಿ ನಮ್ಮ ರಕ್ತನಾಳಗಳ ಒಳಗೆ ಎಷ್ಟು ಪ್ರೆಷರ್ ಇರ್ತದೆ, ಅದು ಸ್ಟ್ಯಾಂಡರ್ಡ್ ಅಂದ್ರೆ 120, ಅದು ಸಿಸ್ಟಾಲಿಕ್ ಬ್ಲಡ್ ಪ್ರೆಷರ್ ಅಂತ ಹೇಳ್ತಾರೆ. ಇನ್ನು ಹೃದಯ ರಿಲ್ಯಾಕ್ಸ್ ಆದಾಗ ನಮ್ಮ ರಕ್ತನಾಳಗಳಲ್ಲಿರುವಂತಹ ಪ್ರೆಷರ್ ಅದು 80 ಇರಬೇಕು ಸ್ಟ್ಯಾಂಡರ್ಡ್, ಅದು ಡಯಾಸ್ಟೋಲಿಕ್ ಬ್ಲಡ್ ಪ್ರೆಷರ್ ಅಂತ. ಈ ಎರಡು BP ಅಂದ್ರೆ ಬ್ಲಡ್ ಪ್ರೆಷರ್ನ ಇದು ನಂಬರ್ಗಳು 120/80 ಅನ್ನುವಂಥದ್ದು ಕಾಮನ್. ಈಗೀಗ ಅದು 130/90 ಸ್ಟ್ಯಾಂಡರ್ಡ್ ಅಂತಾಗಿ ಹೋಗಿದೆ. ಯಾಕಂದ್ರೆ ಎಲ್ಲರಲ್ಲೂ ಹೈ BP ತುಂಬಾ ಜನರಲ್ಲಿ ಕಾಣಿಸ್ಕೊಳ್ತಿದೆ. ಹಿಂದೆ ಎಲ್ಲ ಒಂದು 60-70 ವರ್ಷ ಆದ್ಮೇಲೆ ನಿಮಗೆ ಸ್ವಲ್ಪ BP start ಆಗಿದೆ, ಹೈ BP start ಆಗಿದೆ ಅಂತ ಹೇಳ್ತಿರೋರು. ಈಗ 40-45ರ ವರ್ಷದಲ್ಲೇ ಹೈ BP ಪೇಷಂಟ್ಗಳಾಗ್ತಿದ್ದಾರೆ ಎಲ್ಲರೂ ಕೂಡ, ತುಂಬಾ ಜನ. ಅದರಲ್ಲೂ ಸ್ಟ್ರೆಸ್, ಒತ್ತಡ ಇರುವವರಿಗೆ, ಮುಖ್ಯವಾಗಿ ಈ ಸಾಫ್ಟ್ವೇರ್ ಫೀಲ್ಡಲ್ಲಿ ಇರೋರಿಗೆ ಇರಬಹುದು, ಮತ್ತೆ ತುಂಬಾ ಈ ಒಂದು ಪ್ರೈವೇಟ್ ಅಂದ್ರೆ ಅವರ ಓನ್ ಬಿಸ್ನೆಸ್ ಮಾಡ್ತಿರೋರು ಸ್ಟ್ರೆಸ್ಗೆ ಎಕ್ಸ್ಪೋಸ್ ಆದಾಗ, ಅನೇಬಲ್ ಟು ಹ್ಯಾಂಡಲ್ ಸ್ಟ್ರೆಸ್ ಅಂದಾಗ ಅವರಿಗೆ ಅಲ್ಲಿ ಫಸ್ಟ್ ಕಾಣಿಸಿಕೊಳ್ಳುವಂಥದ್ದು BP. ಈ BP, high BP ಒಂದು ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ತಾರೆ. ಯಾಕಂದ್ರೆ ಅದು ಯಾವುದೇ ರೀತಿಯ ರೋಗ ಲಕ್ಷಣಗಳನ್ನ ಹೊಂದಿರೋದು ಇಲ್ಲ, ಕೆಲವೊಂದ್ಸಲ ಗೊತ್ತೇ ಆಗುದಿಲ್ಲ, ಅದು ಕ್ಲೂ ಕೊಡೋದೇ ಇಲ್ಲ, ಒಂದು ಅಲಾರ್ಮಿಂಗ್ ಸಿಗ್ನಲ್ ಅಂತ ಕೆಲವೊಮ್ಮೆ ಕೊಡೋದೇ ಇಲ್ಲ. ಕೆಲವರಿಗೆ ಒಂದು ತಲೆನೋವೆಲ್ಲ ಬರಬಹುದು, ಇಲ್ಲಿ ಹಿಂದ್ಗಡೆ ಭಾರ, ತಲೆ ಭಾರ ಆದ ಹಾಗೆ ಅಥವಾ ತಲೆ ನೋವು ಬಂದ ಹಾಗೆ ಅನಿಸಬಹುದು. ಇನ್ನು ಕೆಲವರಿಗೆ ಮೈ ಕೈ ಫುಲ್ ಸುಸ್ತಾದಾಗ ಅನಿಸುವಂಥದ್ದು, ತಲೆ ತಿರುಗುವಂಥದ್ದು, ಅಂಥ ಸಿಂಪ್ಟಮ್ಗಳೆಲ್ಲ ಕೆಲವರಿಗೆ ಬರಬಹುದು. ಆದ್ರೆ ಹೆಚ್ಚಾಗಿ ಅದು ಈ ಒಂದು ನಮ್ಮ ದೇಹದಲ್ಲಿ ಈಗ ಬ್ರೈನಿಗೆ ಹೋಗಿ ಬ್ರೈನ್ ಸ್ಟ್ರೋಕ್ ಆಗುವಂಥದ್ದು, ಅಲ್ಲಿಯ ಆರ್ಟ್ರಿಗಳನ್ನ ಅಂದ್ರೆ ಅಲ್ಲಿಯ ರಕ್ತನಾಳಗಳನ್ನ ಡ್ಯಾಮೇಜ್ ಮಾಡಿ ಬ್ರೈನ್ ಸ್ಟ್ರೋಕ್ ಆಗುವಂಥದ್ದು, ಹೃದಯಕ್ಕೆ ರಕ್ತನಾಳಗಳನ್ನ ಡ್ಯಾಮೇಜ್ ಮಾಡಿ ಹೃದಯ ಆಘಾತ ಅಂದ್ರೆ ಹಾರ್ಟ್ ಅಟ್ಯಾಕ್ ಆಗುವಂಥದ್ದು, ಅಥವಾ ಬೇರೆ ಬೇರೆ ಅಂಗಾಂಗಗಳಿಗೆ ಹೋಗಿ ಕಿಡ್ನಿಯನ್ನ ಡ್ಯಾಮೇಜ್ ಮಾಡೋದಿರಬಹುದು. ಆದ್ರಿಂದಲೇ ನಮಗೆ ಗೊತ್ತಾಗೋದು ಅವರಿಗೆ BP ಇದೆ, ಹೈ BP ಇದೆ ಅಂತ ಗೊತ್ತಾಗೋದು ಒಂದು ಡ್ಯಾಮೇಜ್ ಆದ್ಮೇಲೆ ಗೊತ್ತಾಗುವಂಥದ್ದೇ ಜಾಸ್ತಿ. ಸಡನ್ ಆಗಿ ಪ್ಯಾರಾಲಿಸಿಸ್ ಆಗುವಂಥದ್ದು ಒಬ್ಬ ಪೇಷಂಟ್ಗೆ, ಆವಾಗ BP high ಇತ್ತು ಅವ್ರದ್ದು, ಮುಂಚೆ ಯಾವುದೇ ಲಕ್ಷಣಗಳಿರಲಿಲ್ಲ ಅಂತ ಹೇಳೋದು ಈಗ ಕಾಮನ್ ಆಗಿದೆ. ಹಾಗಾಗಿ ಅದೊಂದು ಸೈಲೆಂಟ್ ಕಿಲ್ಲರ್ ಅನ್ನುವಂಥದ್ದು. ಈ BPಯನ್ನು ರೆಗ್ಯುಲೇಟ್ ಮಾಡಲಿಕ್ಕೆ ಬರೀ ಒಂದು ಹೃದಯ ಮಾತ್ರ ಅಲ್ಲ, ಲಂಗ್ಸ್, ನಮ್ಮ ಶ್ವಾಸಕೋಶಗಳಿರಬಹುದು, ನಮ್ಮ ಕಿಡ್ನಿ ಇರಬಹುದು, ಮತ್ತೆ ನಮ್ಮ ಬ್ರೈನ್ ಎಲ್ಲ ಕೂಡ, ರಕ್ತನಾಳ ಎಲ್ಲ ಕೂಡ BPಯನ್ನು ರೆಗ್ಯುಲೇಟ್ ಮಾಡಿ ಇಡಲಿಕ್ಕೆ ಸಹಕಾರಿಯಾಗುವಂತಹ ಅಂಶಗಳು. ಹಾಗಾಗಿ ಈ BPಯನ್ನು ನಾವು ಜಾಸ್ತಿ ಆಗೋದಕ್ಕೆ ಮುಂಚೆಯೇ ಪ್ರಿವೆಂಟ್ ಮಾಡುವಂಥದ್ದು ಬಹಳ ಮುಖ್ಯ ಆಗ್ತದೆ. ಈ BPಗೆ ಈಗ ಕಾರಣಗಳು ಏನು ಅನ್ನುವಂಥದ್ದನ್ನು ನೋಡ್ತಾ ಹೋಗ್ಬೇಕು. ಒಂದು ಕಾರಣ ಅಂದ್ರೆ ಸ್ಟ್ರೆಸ್. ಸ್ಟ್ರೆಸ್ ಅಫ್ಕೋರ್ಸ್ ಎಲ್ಲರಿಗೂ ಸ್ಟ್ರೆಸ್ ಇರುವಂಥದ್ದು ಈಗ ತುಂಬಾ ಕಾಮನ್ ಆಗಿದೆ. ಸ್ಟ್ರೆಸ್ ಅನ್ನ ಎಫೆಕ್ಟಿವ್ ಆಗಿ ಹ್ಯಾಂಡಲ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಅಲ್ಲಿ ಹೈ BP ಬಂದೇ ಬರ್ತದೆ. ಯಾಕಂದ್ರೆ ಯಾವತ್ತೂ ಕೂಡ ನಿಮಗೆ ಜಾಸ್ತಿ ಜಾಸ್ತಿ ಆಕ್ಸಿಜನೇಷನ್ ಬೇಕಾಗ್ತದೆ ದೇಹಕ್ಕೆ. ಹಾಗಿರುವಾಗ ನಮ್ಮ ದೇಹಕ್ಕೆ ಜಾಸ್ತಿ ಆಕ್ಸಿಜನ್ ಪೂರೈಕೆ ಮಾಡ್ಲಿಕ್ಕೋಸ್ಕರ ರಕ್ತನಾಳಗಳಲ್ಲಿ ಫಾಸ್ಟ್ ಆಗಿ ಬ್ಲಡ್ ಸಂಚಾರ ಆಗ್ಲೇಬೇಕಾಗ್ತದೆ, ರಕ್ತ ಸಂಚಾರ ಜಾಸ್ತಿ ಆಗಬೇಕು. ಆಕ್ಸಿಜನೇಷನ್ ಎಲ್ಲ ದೇಹಕ್ಕೆ ರಿಕ್ವೈರ್ಮೆಂಟ್ ಅಂದ್ರೆ ಎಲ್ಲ ಭಾಗಗಳಿಗೆ ಜಾಸ್ತಿ ರಿಕ್ವೈರ್ಮೆಂಟ್ ಇರ್ತದಲ್ಲ, ಆಗ ಫಾಸ್ಟ್ ಆಗಿ ರಕ್ತ ಸಂಚಾರ ಆಗ್ಲೇಬೇಕು ಆಕ್ಸಿಜನ್ ಅನ್ನ ಸಪ್ಲೈ ಮಾಡ್ಲಿಕ್ಕೋಸ್ಕರ. ಹಾಗಾಗಿ ಇದು ಒಂದು ರೀಸನ್. ಇನ್ನು ರಾಂಗ್ ಲೈಫ್ ಸ್ಟೈಲ್ ಇರಬಹುದು. ಲೈಫ್ ಸ್ಟೈಲ್ ತಪ್ಪಾದಾಗ ಅಂದ್ರೆ ಮುಖ್ಯವಾಗಿ ಒಬೆಸಿಟಿ ಇರಬಹುದು, ದೇಹದ ತೂಕ ಅಧಿಕ ಆದಾಗ, ಮತ್ತೊಂದು ಡಯಾಬಿಟಿಸು ಇರಬಹುದು, ಅದು ಕೂಡ ಒಂದು ಕಾರಣ ಆಗಿರ್ತದೆ ಬ್ಲಡ್ ಪ್ರೆಷರ್ ಬರಲಿಕ್ಕೆ. ಈಗೀಗ ಹೇಗಾಗಿದೆ ಅಂದ್ರೆ ಡಯಾಬಿಟಿಸ್ ಬಂತು ಅಂತಂದ್ರೆ ಒಬ್ಬ ಪೇಷಂಟ್ಗೆ ಆಟೋಮೆಟಿಕ್ ಆಗಿ ಅವರಿಗೆ ಏನು BP ಬರದ ಹಾಗೆ ಕೂಡ ಪ್ರಿವೆಂಟಿವ್ ಆಗಿ BP ಟ್ಯಾಬ್ಲೆಟ್ಗಳನ್ನು ಕೂಡ ಕೊಡ್ತಾರೆ. ಯಾಕಂದ್ರೆ ಡಯಾಬಿಟಿಸ್ ಬಂದಿದೆ ಅಂದ್ರೆ ಅವರಿಗೆ ಮುಂದೆ BP ಬರ್ತದೆ ಅನ್ನುವಂಥದ್ದೊಂದು ಅಂದ್ರೆ ಅದೊಂದು ಕಾಮನ್ ಆಗಿಬಿಟ್ಟಿದೆ. ಹಾಗಾಗಿ ಡಯಾಬಿಟಿಸ್ ಕೂಡ ಅಂದ್ರೆ ರಾಂಗ್ ಲೈಫ್ ಸ್ಟೈಲ್ ಇಂದ ಬರುವಂತಹ ಕಾಯಿಲೆಗಳು. ಈಗ ನೋಡಿ, ಈಗ ಒಬೆಸಿಟಿ ಅಂದ್ರೆ ದೇಹದ ತೂಕ ಜಾಸ್ತಿ ಆಗುವಂಥದ್ದು, ದೇಹದ ಉದ್ದ ಅಂದ್ರೆ ಅಗಲ ಜಾಸ್ತಿ ಆಗ್ತಾರೆ, ದಪ್ಪ ಆಗ್ತಾರೆ ಅವರು. ಹಾಗಿರುವಾಗ ಒಂದು ದೊಡ್ಡ ಅಂದ್ರೆ ಸ್ಟ್ರಾಂಗ್ ಪಂಪ್ ಬೇಕಾಗ್ತದೆ ರಕ್ತವನ್ನ ಹರಿಸ್ಲಿಕ್ಕೆ. ಈ ಹೃದಯ ತುಂಬಾ ಕೆಲಸ ಮಾಡ್ಬೇಕು, ಆವಾಗ ಆಟೋಮೆಟಿಕ್ ಆಗಿ BP ಜಾಸ್ತಿ ಆಗ್ತದೆ. ಇನ್ನು ಈ ಬ್ಲಡ್ ಶುಗರ್ ಲೆವೆಲ್ ಜಾಸ್ತಿ ಆದ್ರೆ ಅಂದ್ರೆ ಡಯಾಬಿಟಿಸ್ ಬಂದ್ರೆ ಅಲ್ಲಿ ಈ ರಕ್ತ ನೀರಿನ ಹಾಗೆ ತೆಳುವಾಗಿ ಸಂಚರಿಸುವುದಿಲ್ಲ, ಅದರಲ್ಲಿ ಸ್ವಲ್ಪ ಶುಗರ್ನ ಲೆವೆಲ್ ಜಾಸ್ತಿ ಆದಾಗ ಸ್ವಲ್ಪ ಥಿಕ್ ಆಗ್ತದೆ, ವಿಸ್ಕಸ್ ಫ್ಲೂಯಿಡ್ ಆಗಿಬಿಡ್ತದೆ. ಥಿಕ್ ಆದಾಗ ಏನಾಗ್ತದೆ, ಇನ್ನಷ್ಟು ಫಾಸ್ಟ್ ಆಗ್ತದೆ ಸಂಚಾರ. ಥಿಕ್ ಆದಾಗ ಸ್ಲೋ ಆಗ್ತದಲ್ವಾ, ಹಾಗಾಗಿ ಅದನ್ನು ಜಾಸ್ತಿಯಾಗಿ ಫೋರ್ಸ್ಫುಲ್ ಆಗಿ ಹೃದಯ ಪಂಪ್ ಮಾಡಿ ಜಾಸ್ತಿ ಅಂದ್ರೆ ಆರ್ಟರಿಗಳಿಗೆ ಜಾಸ್ತಿ ಬರ್ಡನ್ ಕೊಟ್ಟು ಅದನ್ನ ಜಾಸ್ತಿ ಮಾಡ್ತದೆ. ಯಾವುದನ್ನು? ಪ್ರೆಷರ್ ಅನ್ನ. ಥಿಕ್ ಫ್ಲೂಯಿಡ್ ಆದಾಗ ಜಾಸ್ತಿ ರಿಕ್ವೈರ್ಮೆಂಟ್ ಇರುವುದರಿಂದ ದೇಹಕ್ಕೆ ಆಕ್ಸಿಜನ್ದು ಅಲ್ಲಿ ಫ್ಲೋ ಜಾಸ್ತಿ ಆಗ್ತದೆ, ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ತದೆ. ಅದು ಕೂಡ ಒಂದು ರೀಸನ್ ಆಗಿರಬಹುದು. ಇನ್ನೊಂದು ಕಾರಣ ಅಂದ್ರೆ ನಮ್ಮ ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂತ. ನಾವು ಈಗ ಆಫೀಸಲ್ಲೆಲ್ಲ ಕೂತ್ಕೊಂಡೇ ಕೆಲಸ ಮಾಡುವಂಥದ್ದು, ಇದು ತುಂಬ ಹೊತ್ತು, ತುಂಬ ದಿನದಲ್ಲಿ ಒಂದು ತುಂಬ ಗಂಟೆಗಳ ಕಾಲ, 8ರಿಂದ 9 ಗಂಟೆಗಳ ಕಾಲ AC ರೂಮಲ್ಲಿ ಕೂತ್ಕೊಂಡೇ ಕೆಲಸ ಮಾಡೋದು. ಆವಾಗ ನಮಗೆ ಸರ್ಕ್ಯುಲೇಷನ್ ಇಡೀ ದೇಹಕ್ಕೆ ಸರಿಯಾಗಿ ಆಗೋದಿಲ್ಲಲ್ಲ, ರಕ್ತ ಸಂಚಾರ ಸರಿಯಾಗಿ ಆಗಿಲ್ಲ ಅಂದ್ರೆ ಅಲ್ಲಿ ದೇಹದಲ್ಲಿ ತುಂಬಾ ಭಾಗಗಳಿಗೆ ರಿಕ್ವೈರ್ಮೆಂಟ್ ಇರ್ತದೆ ರಕ್ತದ್ದು, ಆಕ್ಸಿಜನ್ದು. ಹಾಗೆ ಫೋರ್ಸ್ ಬ್ಲಡ್ ಪ್ರೆಷರ್ ಜಾಸ್ತಿ ಆಗೋದು ಕಾಮನ್. ಹಾಗಾಗಿ ಅದು ಕೂಡ ಒಂದು ರೀಸನ್ ಆಗಿರ್ತದೆ. ತುಂಬಾ ರೀಸನ್ಗಳಿದ್ದಾವೆ BP ಜಾಸ್ತಿ ಆಗ್ಲಿಕ್ಕೆ. ನಾನೀಗ ಎಕ್ಸ್ಪ್ಲೇನ್ ಮಾಡಿರುವಂಥದ್ದು ಮುಖ್ಯವಾದಂತಹ ಕೆಲವು ರೀಸನ್ಗಳು. ಇವಿಷ್ಟು ಕಾರಣಗಳಾಯಿತು. ಇನ್ನು ಪರಿಹಾರ ಏನು ಅನ್ನುವಂಥದ್ದನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ವಿವರಿಸ್ತಾ ಹೋಗ್ತೇನೆ. ಅಲ್ಲಿ ತನಕ ನಮಸ್ಕಾರ.